ವೀಕ್ಷಕರೇ, ನಾವೀಗ ಬರ್ಕಾಜೆಯ ಆ ವಿದ್ಯಾರ್ಥಿಗಳು ಏನು ಸಾವನ್ನಪ್ಪಿದ್ರು ಆ ಗುಂಡಿಯ ಬಳಿ ಹೋಗ್ತಾ ಇದ್ದೇವೆ. ಯಾಕೆ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು, ಜೊತೆಗೆ ಎಷ್ಟು ಹೊತ್ತಿನವರೆಗೆ ಆ ಕಾರ್ಯಾಚರಣೆಗಳು ನಡೆಯಿತು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಅವರು ಸಾವನ್ನಪ್ಪಿರುವಂತಹ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ, ಬನ್ನಿ.
ಸ್ವಲ್ಪ ಮುಂದೆ ಹೋಗೋ ತನಕ ಅಷ್ಟೊಂದು ಆಳ ಇಲ್ಲ, ಸ್ವಲ್ಪ ಮುಂದೆ ಜಾಸ್ತಿ ಆಳ ಇರೋದು. ಆ ಆಳ ಗೊತ್ತಾಗದೆ ಅಲ್ಲಿ ಮುಳುಗಿರೋದು ಅಷ್ಟೇ.
ಅವೇ ಮಸ್ತ್ ಜನ ಮೀಯಾರ ಬರ್ಪೇರು ಪಂಡದು ಗೊಬ್ಬೊಂದು ಬೊಬ್ಬೆ ಆಡೊಂದಿಪ್ಪೆರೆ ಅಂಚೆ ಎಂಕುಲ ಆತ್ ಗಮನ ದೆತ್ತೊಂಜಿ.
ಮುಳುಗುವಾಗನೇ ಇವನಿಗೆ ಸಿಕ್ಕಿದ್ದು.
ಏ ನಮಕ್ಕಿತ್ತ ನಮಕ್ ಮೀಂದರ ಒತ್ತಿತ್ತ ನಮ್ಮ ಇತ್ತ ಪೋದಲ ಪಿರ ಬರ್ಪನ್ ಪಂಡ ಧೈರ್ಯಜ್ಜಿ. ಅವನು ಕೂಡ ಇಲ್ಲಿ ಅವನು ಹುಡುಗ ಒಬ್ಬ ಮಂಗಳೂರಲ್ಲಿ ಸ್ಟೂಡೆಂಟ್ ಆಗಿದ್ದಾನೆ. ಅವ್ರ ಮನೆಯಲ್ಲಿ ನಿನ್ನೆ ಶಾಂತ್ ಮಾರಿಯನ ಚರ್ಚೆಯಲ್ಲಿ ಇತ್ತು ಅಂತ ನಿನ್ನೆ ಅವರೆಲ್ಲ ಒಟ್ಟಿಗೆ ಬಂದಿದ್ರು, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಅದರಲ್ಲಿ ಆರು ಜನ ಕೂಡ ನೀರಿಗೆ ಇಳಿದಿದ್ದಾರೆ, ಅದ್ರ ಮೂರು ಜನ ಮಾತ್ರ ಇದಾಗಿದೆ.
ಎಸ್ ವೀಕ್ಷಕರೇ, ನಿನ್ನೆ ಏನು ದುರಂತ ಆಯಿತು, ಆ ಸಂದರ್ಭದಲ್ಲಿ ಮೂರು ಮಕ್ಕಳ ಮೃತದೇಹವನ್ನ ಮೇಲೆತ್ತೋದಕ್ಕೆ ಸಹಕಾರವನ್ನು ನೀಡಿದಂತಹ ಇರ್ಷಾದ್ ಮತ್ತೆ ಅವರ ತಂಡ ನಮ್ಮ ಜೊತೆಗೆ ಇದೆ. ಬನ್ನಿ ಅವ್ರನ್ನ ಮಾತನಾಡ್ಸ್ತಾ ಹೋಗೋಣ. ಆ ಸರ್, ನಿನ್ನೆ ಏನಾಯ್ತು ಆಕ್ಚುಲಿ, ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಚಾರ ಮತ್ತೆ ಈ ಗುಂಡಿಯ ಬಗ್ಗೆ ತಾವು ಹೇಳ್ಬೇಕೇನು ಅಂತೇಳಿ?
ನಮ್ಗೆ ಗೊತ್ತಾಗುವಾಗ ಒಂದು ಸ್ವಲ್ಪ ಲೇಟ್ ಆಗಿತ್ತು, ಒಂದು ಐದುವರೆ ಆಗಿತ್ತು. ಐದುವರೆ ಆಗುವಾಗ ಮನೆಯಲ್ಲಿ ಇರ್ಬೇಕಾದ್ರೆ ನಮ್ದು ರಮೇಶ್ ಅವರು ಅಂತೇಳಿ ಇಲ್ಲಿ ಭಟ್ರು ಅವ್ರು ಕಾಲ್ ಮಾಡಿದ್ರು, ಹಿಂಗೆ ಹಿಂಗೆ ಅಂತೇಳಿ ನೀರಿಗೆ ಬಿದ್ದಿದ್ದಾರೆ ಮೂರ್ ಜನ, ಅಪ್ಪ ಬನ್ನಿ ಅಂತೇಳಿ. ಹಿಂಗೆ ನಾವು ಮತ್ತೆ ಆಸಿಫ್ ಮತ್ತೆ ಇವನ್ ಅನೀಫು, ರಜಾಕ್ ಮತ್ತೆ ಇವರು ನಮಗೆ ಬಂದೆವು. ಬಂದಾದ್ಮೇಲೆ ತುಂಬಾ ಜನ ಇದ್ರು ಇಲ್ಲಿ ನೋಡ್ಕೊಂಡು. ಮತ್ತೆ ಇಲ್ಲಿವನ ಅಂತ ಕೇಳುವಾಗ ಇಲ್ಲ ಡಿಪಾರ್ಟ್ಮೆಂಟ್ ಇದ್ದಾರೆ, ಪೊಲೀಸ್ನವರು ಇದ್ದಾರೆ ಅಂತ ಹೇಳಿದ್ರು. ಪೊಲೀಸವ್ರ ಹತ್ರ ಕೇಳಿದೆ ಹೋಗಿ, ಸರ್ ಏನು ಇಲ್ಲಿಲ್ಲ, ಆ ನೀವು ಇಲ್ಲಿರಿ, ಆಗುದಾದ್ರೆ ಇಲ್ಲಿರಿ ಅಂತ. ಹಾಗೆ ನಾನು ಅನೀಫು, ಆಸಿಫ್ ಮತ್ತೆ ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಹಾರಿದ್ದು. ಮತ್ತೊಂದು ಇಲ್ಲಿ ಒಬ್ರು ಇದ್ರು ನಮ್ಮ ಫ್ರೆಂಡೇ, ಪ್ರಕಾಶ್ ಪ್ರಕಾಶ್ ಅಂತ ಹೇಳಿ, ಕನಿಲ ಪ್ರಕಾಶ್ ಅಂತ ಹೇಳಿ, ಅವರು ಸಹ ನಮ್ಮೊಟ್ಟಿಗೆ ಜೊತೆ ಹುಡುಕಿದೆವು.
ಕನಿಲ
ಹುಡುಕುವ ನಿಖಿಲ್ ಅಂತ ಹೇಳಿ, ನಿಖಿಲ್ ಅಂತ ಹೇಳಿ. ಮತ್ತೆ ಆಗ ಒಂದು ಹೋಗುವ ಬೇಕಾದ್ರೆ ಇವನಿಗೆ ಸಿಕ್ತು ಒಬ್ಬ, ಮೊದಲಿದ್ದೆ ಮೊದಲಿದ್ದ ಮುಳುಗುವಾಗನೇ ಇವನಿಗೆ ಸಿಕ್ಕಿದ್ದು. ಮತ್ತೆ ನೋಡ್ಕೊಂಡೇ ಇದ್ದೆವು ಅಲ್ಲಿ. ಹುಡುಕುವಾಗ ತುಂಬಾ ಆಳ ಇದೆ ಅದು, ಯಾಕಂದ್ರೆ ಅದು ಇತ್ತೀಚೆಯಲ್ಲಿ ಇದು ತೆಗ್ದದ್ದು, ಒಂದು ಪಂಪ್ ಇದ್ದು ಫುಟ್ಬಾಲ್ ಇಡ್ಲಿಕ್ಕೆ ಅಂತ ಹೇಳಿ, ಅದು ತುಂಬಾ ಆಳ ಇದೆ ಅದು. ಮತ್ತೆ ಅಡಿಗೆ ಕಾಣೋದು ಇಲ್ಲ ಅದು. ಮತ್ತೆ ಅವರ ಆಲ್ರೆಡಿ ಡಿಪಾರ್ಟ್ಮೆಂಟ್ಗೆ ಇವರು ಕಟ್ಟೆ ಅವರಿಗೆ ಕಾಲ್ ಮಾಡಿದ್ರು. ಕಟ್ಟೆದ್ದೊಂದು ಇಂತಿಯಾಜ್ನವ್ರದ್ದೊಂದು ಟೀಮ್ ಇದೆ ನಮ್ದು ಕಟ್ಟೆದ್ದು, ಅವರು ಮತ್ತೆ ಬಂದ್ರು ಆಗನೇ. ಆವಾಗ ಬಂದ್ರು ಅವರು ಸಹ ಇಳಿದ್ರು ರಪ್ಪ. ಒಂದು ಹತ್ತು ನಿಮಿಷ ಆಗುವಾಗ ಆ ಕಡೆ ಈ ಕಡೆ ಅವ್ರ ಗ್ಲಾಸ್ ಎಲ್ಲ ಹಾಕೊಂಡು ಮತ್ತೆ ಎರಡು ಅಲ್ಲೇ ಇತ್ತು ಸ್ಪಾಟ್ ಅಲ್ಲಿ ಬಿಟ್ರು. ಮತ್ತೆ ಮತ್ತೆ ಅದು ಗುಂಡಿ ದೊಡ್ಡದಿದೆ ಅದು, ಅದೇನೋ ಒಂದು ಹೆಸರು ಇದೆ, ಎರ್ಲ ಏರುಗುಂಡಿ, ಎರ್ಲ ಗುಂಡಿ ಅಂತೇಳಿ. ಮತ್ತೆ ನಮ್ಗೆ ಇವರು ಹೇಳಿದ್ರು, ಹಾಗೆ ಗೊತ್ತಾದದ್ದು, ಇಲ್ಲದ್ರೆ ಗೊತ್ತೇ ಇಲ್ಲ ನಮ್ಗೆ. ಮತ್ತೆ ತುಂಬಾ
ತುಂಬಾ ಈ- ಇದಕ್ಕಿಂತ ಮುಂಚೆ ಏನಾದ್ರು ಇನ್ಸಿಡೆಂಟ್ ಆಗಿ ನೆನಪುಂಟಾ ಸರ್ ಈ ಈ ಸ್ಥಳದಲ್ಲಿ?
ಇಲ್ಲ ಅಲ್ಲ,
ಅಲ್ಲಿ ಇಲ್ಲಿ ಇಲ್ಲ, ಕೆಳಗಡೆ ಆದ್ರೆ ಆಗಿದೆ. ಕೆಳಗಡೆ ಮತ್ತೆ ಇಲ್ಲಿ ಮೇಲ್ಗಡೆ ಆಗಿದೆ. ಮೇಲ್ಗಡೆ ಒಂದು ಎರಡು ಇಬ್- ಇಬ್ರು ಮಕ್ಕಳು ಕೂಡ ಇದಾಗಿದ್ದಾರೆ. ಮೇಲ್ಗಡೆ ಆಗಿದೆ, ಇಲ್ಲಿ ಆಗ್ಲಿಲ್ಲ.
ಹ್ಮ್
ಇದರಿಂದ ಕೆಳಗೆ ಆಗಿದೆ, ಅಲ್ಲಿ ಸ್ವಲ್ಪ ಮೇಲೆ ಆಗಿದೆ ಅಷ್ಟೇ.
ಅಂದ್ರೆ ಈಗ
ಅವರಿಗೆ ಏನಂದ್ರೆ ಆ, ಸ್ವಲ್ಪ ಮುಂದೆ ಹೋಗೋ ತನಕ ಅಷ್ಟೊಂದು ಆಳ ಇಲ್ಲ, ಸುಮ್- ಸ್ವಲ್ಪ ಮುಂದೆ ಜಾಸ್ತಿ ಆಳ ಇರೋದು. ಆ ಆಳ ಗೊತ್ತಾಗದೆ ಅಲ್ಲಿ ಮುಳುಗಿರೋದು ಅಷ್ಟೇ. ಹಾಗೆ.
ಅಂದ್ರೆ ಅದು ಅಂದ್ರೆ ಫುಟ್ಬಾಲಿಗೆ ತೆಗ್ದಂತ ಗುಂಡಿ
ಹಾ ಅಷ್ಟೇ ಅಷ್ಟೇ ಅಷ್ಟೇ.
ಹಾ,
ಅದು.
ಮತ್ತೆ ಈ ಕಡೆ ಎಲ್ಲ ನೀರೇ ಇಲ್ಲ, ಒಂದಿಷ್ಟೇ ನೀರು ಇರುದು.
ಜಾಸ್ತಿ ನೀರಿಲ್ಲ.
ಹಂಗೆ ಆಡ್ಕೊಂಡು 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 ಅದು ಮತ್ತೆ ಸಡನ್ ಗುಂಡಿ ತೆಗ್ದಿಟ್ಟಿದಾರಲ್ಲ, ಅಲ್ಲಿಗೆ ಕಾಲು ಜಾರಿತು. ಒಬ್ಬರು ಬಿದ್ರ ಅಂತ ಪಾಪ ಅವರನ್ನು ಎಲ್ ಎಲ್ಕೊಂಡು ಹೋಗ್ಲಿಕ್ಕೆ ಇನ್ನೊಬ್ರು ಬಂದ್ರು. ಮೂರು ಜನ ಪಾಪ ಡೆತ್. ಎಲ್ಲಿಗೆ ಬಂದವರು ಪಾಪ ನೆಂಟರಾಗಿ, ಏನ್ ಮಾಡುದು.
ಅಲ್ಲ, ಈಗ ಅದು ಕಾರ್ಯಾಚರಣೆ ಮಾಡುವಾಗ ಆ ಮೃತದೇಹವನ್ನ ಹೊರಗೆ ತೆಗೆಯುವ ಸಂದರ್ಭ ಎಷ್ಟು ಟೈಮ್ ತಗೊಳ್ತ, ಅಂದ್ರೆ ಎಷ್ಟು ರಿಸ್ಕ್ ಅದು actually, ನಿಜವಾದ ನಿಜವಾಗಿ ಅದು ರಿಸ್ಕ್ ಅಂತ ಹೇಳಿ. ಸೊ ಎಷ್ಟು ಟೈಮ್ ತಗೊಳ್ತದು?
ಅದು ನಾವೊಂದು ಫಸ್ಟಿಗೆ ಬಂದು ಹತ್ತು ನಿಮಿಷ ಆಗುವಾಗ ಒಂದು ಸಿಕ್ಕಿದೆ ಅವಾಗನೇ ಸ್ಪಾಟ್ ಅಲ್ಲಿ. ಮತ್ತೆ ಹುಡುಕ್ತಾ ಇದ್ದೆವು ನಾವು, ಮತ್ತೆ ನಮ್ಗೆ ಅದು ಸಿಗ್ಲಿಲ್ಲ, ಯಾಕಂದ್ರೆ ಅಡಿ ತುಂಬಾ ಆಳ ಇದೆಯಲ್ಲ, ಮತ್ತೆ ಅದು ಕಾಣ್ತಾ ಇರ್ಲಿಲ್ಲ. ಮತ್ತೆ ಸಿಕ್ತು, ಮತ್ತೆ ಅವ್ರು ಬಂದ್ರಲ್ಲ, ಅವರು ಗ್ಲಾಸ್ ಎಲ್ಲ ತಕೊಂಡ್ಬಂದು ಅವ್ರದ್ದು ಕಣ್ಣಿಗೆ ಒಂದು ಗ್ಲಾಸ್ ಹಾಕಿದ್ರು. ಮತ್ತೆ ಸ್ವಲ್ಪ ಅದು ಹುಡುಕಿ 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 ಮತ್ತೆ ಸಿಕ್ತು. ಅಲ್ಲಿ ಇತ್ತು ಸ್ಪಾಟ್ ಅಲ್ಲಿ, ಎರಡು ಒಟ್ಟೊಟ್ಟಿಗೆ ಇತ್ತು, ಒಂದು ಮಾತ್ರ ಸ್ವಲ್ಪ ಈ ಕಡೆ ಇತ್ತು. ಅದೊಂದು ಆಳದಲ್ಲಿ ಎರಡು ಇದ್ದದ್ದಷ್ಟೇ.
ಆ, ಯಾವ್ದು ಬಂದಿದ್ರು ಅವ್ರು ಇಲ್ಲಿಗೆ? ಅಂದ್ರೆ ಪಾರ್ಟಿ ಮಾಡ್ಲಿಕ್ಕೆ ಅಥವಾ ಬಂದಿದ್ರ ಅಥವಾ ಏನ್ ಯಾವ ಕೆಲ್ಸಕ್ಕಂತ ಬಂದಿದ್ರು ಅವರು?
ಇಲ್ಲ, ಇಲ್ಲಿ ಆ, ಇಲ್ಲಿ ಅವರದೊಂದು ಸ್ಟೂಡೆಂಟ್ ಅವರು, ನಿಜವಾಗ್ಲೂ ಅವರು ಯಾವುದು ಮೆಡಿಕಲ್ ಸ್ಟೂಡೆಂಟ್ ಅವರು. ಅವನು ಕೂಡ ಇಲ್ಲಿ ಅವನು ಹುಡುಗ ಒಬ್ಬ ಮಂಗಳೂರಲ್ಲಿ ಸ್ಟೂಡೆಂಟ್ ಆಗಿದ್ದಾನೆ. ಅವ್ರ ಮನೆಯಲ್ಲಿ ನಿನ್ನೆ ಶಾಂತಮಾರಿಯನ ಚರ್ಚೆಯಲ್ಲಿ ಇತ್ತು ಅಂತ ನಿನ್ನೆ ಅವರೆಲ್ಲ ಒಟ್ಟಿಗೆ ಬಂದಿದ್ರು, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಹಾಗೆ ಬಂದವರು ಮಧ್ಯಾಹ್ನ ಅಲ್ಲಿ ಊಟ ಮಾಡ್ಕೊಂಡೆಲ್ಲ ಸಂಜೆ ಹೊತ್ತು ಅಷ್ಟಿಗೆ ತಿರ್ಗಾಡ್ಕೊಂಡು ಇಲ್ಲಿ ಒಂದು ತೂಗು ಸೇತುವೆ ಅಂತ ಇದೆ, ಅಲ್ಲಿಗೆಲ್ಲ ಒಟ್ಟು ಸಂಜೆ ಅಷ್ಟೊತ್ತಿಗೆ ಇಲ್ಲಿ ಬಂದಿರೋದು. ಒಟ್ಟು ಆ- ಆರು ಜನ ಇದ್ರು ಅವರು. ಅದರಲ್ಲಿ ಆರು ಜನ ಕೂಡ ನೀರಿಗೆ ಇಳಿದಿದ್ದಾರೆ. ಅದ್ರ ಮೂರು ಜನ ಮಾತ್ರ ಇದಾಗಿದ್ದಾರೆ, ಮೂರು ಜನ ಇದ್ದಾರೆ ಅಷ್ಟೇ.
ಅಲ್ಲ,
ಆಳ ಗೊತ್ತಾಗಿದಾಗ ಇದಾಗಿದ್ದಾರೆ ಅಷ್ಟೇ.
ಹದಿನಾರು ಮಂದಿಯನ್ನು ಬಂದಿದ್ರು ಅಂತ ಹೇಳ್ತಾ ಇದ್ರು, ಹೌದಾ?
ಅದು ಲೇಡೀಸ್ ಅವರು, ಲೇಡೀಸ್ ಅವರೆಲ್ಲ ಇಲ್ಲೇ ಇದ್ರು ಮೇಲೇನೆ, ಡ್ಯಾಮ್ ಮೇಲೇನೆ ಏನೋ ಫೋಟೋ ಎಲ್ಲ ಶೂಟ್ ಮಾಡ್ತಾ ಇದ್ರಂತೆ, ಮೇಲೇನೆ ಡ್ಯಾಮ್ ಮೇಲೇನೆ ಏನೋ ಫೋಟೋ ಎಲ್ಲ ಶೂಟ್ ಮಾಡ್ತಾ ಇದ್ರಂತೆ.
ಅವ್ರು ಅವ್ರ ಮೇಲೇನೆ ಇದ್ರು, ಅವ್ರ ಮೇಲೇನೆ ಇದ್ರು.
ನಮ್ ನೋಡ್ಲಿಲ್ಲ, ನಮ್ಮ ಮೇಲಿದ್ದು ಫ್ರೆಂಡ್ ಅವರೆಲ್ಲ ಹಿಂಗೆ ಫೋಟೋ ಶೂಟ್ ಮಾಡ್ತಾ ಇದ್ರು. ಮತ್ತೆ ಆರು ಜನ ಅಲ್ಲಿ ನೀರಲ್ಲಿ ಆಟ ಆಡ್ತಾ ಇದ್ರು. ಅದರಲ್ಲಿ ಮೂರ್ ಜನ ಒಂದ್ ಸ್ವಲ್ಪ ಮೇಲೇನೆ ಇದ್ರು. ಅವರೇ ಹೇಳಿದ್ರಂತೆ, ಬೇಡ ಬೇಡ ಆ ಕಡೆ ಹೋಗುದು ಬೇಡ ಬೇಡ, ಇಲ್ಲಿ ಬನ್ನಿ ಆಟ ಆಡುವ ಅಂತ ಹೇಳಿ. ಅವರೊಂದು ಸ್ವಲ್ಪ ಕಾಲ್ ಜ ಬಂದು ಒಬ್ಬನನ್ನು ಸೇವ್ ಮಾಡ್ಲಿಕ್ಕೆ ಇನ್ನೊಬ್ಬ ಹೋದ, ಇನ್ನೊಬ್ಬ ಹೋದ. ಅದು ನೀರಲ್ಲಿ ಮತ್ತೆ ಅದು ಹಂಗೇನೆ, ನಮ್ದು ಪ್ರಾಣ ಯಾವ್ದು ಉಳ್ ಉಳ್ಕೊಳ್ತದಂತ ಹೇಳಿ
ಹೌದು.
ಮತ್ತೆ ಒಬ್ರನ್ನೊಬ್ರು ಹಿಡ್ಕೊಂಡು ಹೋಗಿ ಇದಾಗ್ತದೆ, ಜಾಸ್ತಿ ಇದಾಗೋದು ಅದೇ ತರ.
ಎಳೆಯುದೇ ಅದು.
ನೀರು ಕುಡ್ದು ಏನು ಜಾಸ್ತಿ ಇದಾಗ್ಲಿಲ್ಲ. ಒಬ್ಬ ಮುಳುಗ್ದಂತ ಇನ್ನೊಬ್ಬನ ಹಿಡ್ಕೊಂಡು ಹೋಗ್ಲಿಕ್ಕೆ ಮತ್ತೊಬ್ರು ಹೋದ, ಆ ತರನೇ ಆಗಿ ಇದಾಗಿರೋದು ಅಷ್ಟೇ. ಅದು ಏನೋ ಪುಣ್ಯದಿಂದ ಅವ್ರು ಮೂರು ಜನ ಉಳ್ಕೊಂಡ್ರು. ಅವ್ರು ಕೂಡ ಹೋಗ್ತಿದ್ರೆ ಆ ಮೂರು ಕೂಡ ಡೆತ್ ಆಗ್ತಿತ್ತು.
ಸರ್ ಎನ್ನ ಪುದರ್?
ಯಾನ ರಮಣಂದ್ ಬರ್ಕಜೆ, ಮುಲ್ಪ ಕೈತಲ್ಲೆ. ಪಂಡ ಮುಲ್ಪ ಒಂಜಿ ಅರ್ಧ ಗಂಟೆ ಚೂರು ದುಂಬು ಅಕ್ಲು ಬೊಬ್ಬೆ ಪಾಡ್ದುವೆರ್ ಆಂಡ ಇಂಚೆಲ್ಲ ವ್ಯವಸ್ಥೆ ಮಲ್ದೊಲಿ. ಪಂಡ ಅಕ್ಲು ಪನ್ನಂತ ಲೇಟ್ ಆಂಡ್ ಮಸ್ತ್ ಜನ ಬರ್ಪೆರ್. ಪಂಡ ಮೂಲು ಗೊಬ್ಬೊಂದು ಬೊಬ್ಬೆ ಆಡೊಂದೇ ಮೀಯೊಂದಿಪ್ಪೆರ್. ಅಂಚೆನೆ ಎಂಕುಲು ಎನ್ಯ ಒರ ಒರ ಬತ್ತ್ ತೂದು ಒರ ಬತ್ತ್ ತೂದು ಪೋಯ. ಬೊಕ್ಕ ಒಂತೆ ಚೂರು ಲೇಟ್ ಆದನಗ ಕೈಬಾಸೆರ್ ಲೆತ್ತೆರ್. ಪಂಡ ಬಲೆ ಮೂಲು ಮುರ್ಕುದೆರ್ ಇಂದ್. ಆತನಗ ಒರಿ ಒರಿ ಫೋನ್ ಮಲ್ತನಗ ಬೊಕ್ಕ ಮೊಕ್ಲೆ ಒಂಜಿ ಫೋನ್ ಮಲ್ತನಗ ಸಡನ್ ಬತ್ತೆರ್. ಆತನಗ ಸಡನ್ ಬನ್ನಗ ಪೊಲೀಸ್ ದಕ್ಲು ಬರೋಡು ಅಂಚ ಇಂಚ ಕಂಪ್ಲೇಂಟ್ ಆವೊಡು ಪಂಡೆರ್. ಬೊಕ್ಕ ಅಕುಲ್ಲ ಕೇಂದ್ ಮೊಕುಲು ರಪ್ಪ ಜತ್ತೆರ್. ಅಂಚಂಡಲ ಒರಿಪರ ಆಯಿಜಿ. ಅವೇ ಮಸ್ತ್ ಜನ ಮೀಯರ ಬರ್ಪೆರ್ ಪಂಡುದು ಗೊಬ್ಬೊಂದು ಬೊಬ್ಬೆ ಆಡೊಂದಿಪ್ಪೆರ್. ಅಂಚ ಎಂಕುಲ ಆತ್ ಗಮನ ದೆತೊಂಜಿ.
ಪಂಡ ಇಂಚಿನ ಒಂಜಿ ದುರಂತ ಆಪುಂಡು ಪಂದೇನದು.
ಹಾ ತುರಂದ ಎನ್ನ ಇಜ್ಜಿ ಪಂಡ ಇತ್ನೆಟ ಆತಿಜತೆ. ಅಂಚ ಮೊಕುಲು ಬಿನ್ನೆರ್ಲೆಕ ಬತ್ತಿನಕ್ಲು ಇಡೆ ಬರ್ಪೆರ್ಂದ್ ಎಂಕ್ಲು ಪಂಡ ಪೊಸತ್ ಜನ ಅಂದ್ ಎಂದಿಜ. ನೆಟ್ ಏರ್ಲ ಒಂಜಿ ಗೊತ್ತಿತ್ತಿನಕ್ಲು ಇತ್ತಿನ ಅಂತ ಗೊತ್ತ ಒಂದು ಜಾಗ್ರತೆ ಇತ್ತೊಲಿ. ಅಂಚಾದ್ ದಾಲ ಮನ್ಪರೆ ಇಜ್ಜಿ ಸರ್.
ದಾದ ಪನ್ಪರ್ ಸರ್ ಪಂಡ ಇತ್ತೆ ಮಸ್ತ್ ಇನ್ಸಿಡೆಂಟ್ ಒಂದುಲ್ಲ ಇತ್ತೆ ಇತ್ತೆ ಉಂದೊಂಜಿ ದುರಂತ ಅಂಡ್ ಇತ್ತೆ ನೆಕ್ಸ್ಟ್ ಒಂಜಿ ದುರಂತ ಆವರ ಬಲ್ಲಿ ಇಂಚಿನ ಅಂಚಿನ ದುರಂತ ಕೇನರ ಬಲ್ಲಿ ನಮ್ಮ ದಾದ ಮಲ್ಪೊಡು ಪನ್ಪ ಸಂಬಂಧಪಟ್ಟನ ಅಧಿಕಾರಿ ಇಪ್ಪಡು ಅತನ ನೆಕ್ ಸಂಬಂಧಪಟ್ಟನ ಇನ್ನೊಂಜಿ ವ್ಯವಸ್ಥೆ ಕ್ರಮನಿಗೆ ತನಗ್ಲಗಡ ದಾದ ಪನ್ಪರ್ ನಿಕ್ಲು ಮನವಿ ಮನ್ಪರ್.
ಅಂದ್ ಅಂದ್ ಅಂದ್.
ಖಂಡಿತ ಅವು ದಾಲ ಮಲ್ಪರ ಆಪುಜಿ. ದಾಯೆ ಪಂಡ ಇತ್ತೆ ಒಂಜಿ ಬಿನ್ನೆರ್ ಲೆಕ್ಕ ಬತ್ತನಾಯಿ ಆಯಿ ಲೆತ್ತೊಂದು ಬತ್ತದ ನಿಜವಾದ ಅಕ್ಲು ಬರ್ಪುನ ಅಕ್ಲು ಇತ್ತೆ ಏರನ ಅಧಿಕಾರಿಗಳಿಗೆ ದಾಲ ಮಲ್ಪರ್ಲ ಆಪುಜಿ. ದಾಯೆ ಪಂಡ ಪಿದಯ್ದಕ್ಲು ಬನ್ನ ಎಂಕ್ಲು ಊರ್ದಕ್ಲು ಏರಿಗೆ ಬರ್ಪೇರು ಇಲ್ಲ ಅಕ್ಲೈನ್ ಮಂಡೆ ಒಂದು ಮಲ್ಪುಂಡು ಅಕ್ಲೈನ ಗೊತ್ತಿಪ್ಪುಂಡು ಒಲ್ಪ ಗುಂಡಿಪ್ಪುಂಡು ಒಲ್ಪ ನೀರಿಪ್ಪುಂಡು ಜಾಸ್ತಿ ಇಂದು ಬತ್ತನಾಯಿ ಗೊತ್ತಿಪ್ಪುಜಿ. ಕೋಡೆಲ ಆತನ ಅವೇ ಪೋದಿ ಇಂದಾತನ ಅಕ್ಲೆ ಬತ್ತನಾಕ್ಲೆ ಗೊತ್ತಿತ್ತಿಜಿ. ಪೋಲೆ ಪೋಯಿ ಒಟ್ಟಿಗೆ ಫ್ರೆಂಡ್ಸ್ ಗೊಬ್ಬುಗ ಅಂತ ಬಂದು ಲೆತ್ತೊಂದು ಬರ್ತದೆ ಅಕ್ಲು ಪೋದು ನಿಜವಾದ ಅಂಚ ಆತನಾತೆ. ಐಕ್ ಮಾತ್ರ ಏರ್ಲ ಪನ್ಪುನದಾದ ಪಂಡ ಏರು ಬೋಡೆ ಪೋಂಡಲ್ಲ ನೀರು ಕೊಂಚ ಜಪ್ಪುನಾಗ ಒಂಚೂರು ಆಲೋಚನೆ ಮಲ್ಪುನ. ದಾಯೆ ಪಂಡ ಪಿದೈ ಬತ್ತನಾಗ ಒಲ್ಪ ಗುಂಡಿಂಡು ಒಲ್ಪ ಉಂದುಂಡು ಏರೆ ನಮಕ್ಕಿತ್ತ ನಮಕ್ ಮೀಂದರ ಒತ್ತಿತ್ತ ನಮ್ಮ ಇತ್ತ ಪೋದುಲ ಪಿರ ಬರ್ಪನ್ ಪಂಡ ಧೈರ್ಯಜ್ಜಿ ಪಂಡ ನೀರ್ಲ ಸೂಟ್ಲ ಗೊಬ್ಬಿನ ಏರ್ಲ ಇಜ್ಜಿಗೆ ಐಕಾಜಿ ಐಕಾದ ಪನ್ಪುನ ಓಲು ಪೋಂಡಲ ಓಡೆ ಬಿನ್ನೆ ಲಕ್ಡು ಗೊಬ್ಬರ ಪೋಂಡಲ ನಿಜವಾದ ಓಲ್ಲ ಜಪ್ಪರ ಪೋಡ್ಚಿ ಓಲು ಜಪ್ಪರ ಪೋಪರ್ ದಾಂಡ ಏರನ ಗುರ್ತದಕ್ಲು ಇತ್ತೇರ್ದಾಂಡ ಮೀಪುನಕ್ಲು ಮೀಂದರ ಗೊತ್ತಿತ್ತಿನ ಮಾತ್ರ ಜಪ್ಪಲೆ. ಅಂಚನಲ್ಲಿ ಮುഞ്ഞ ಮುರಾಣಿ ಕುಡ್ಲ ನಂಜಿ ಸ್ವಿಮ್ಮಿಂಗ್ ಪೂಲ್ ಆಂಡ್ ಅವಲ ಆಯ್ನ ಅಂಚೆನೆ ನಿಜವಾದ ಅವಲ ಜಾಸ್ತಿ ಗುಂಡಿತ್ತಿನ ಪೋಯಿ ಒರ್ತಿ ಮುರ್ಕಿಯಲ್ಲಿ ಬಂದು ನಾನೊರ್ತಿ ಪೋಯಲ್ ನಾನೊರ್ತಿ ಅಂಚೆನೆ ಆಯ್ನವು. ಐಕಾದು ಓಲ್ಲ ಪುನ ಪೋಪುನಾಂಡ ನೀರಿಗೆ ಜಪ್ಪುನ ಒಂಚೂರು ಆಲೋಚನೆ ಮಲ್ಪುನ ಆತು.
ಆ ಎಸ್ ವೀಕ್ಷಕರೇ, ಇದೇ ಒಂದು ಆ, ಸ್ಥಳ ಬರ್ಕಾಜೆ ಅನ್ನುವಂತಹ ಆ, ಸ್ಥಳ. ಈ ಒಂದು ಡ್ಯಾಮ್ ಇದೆಯಲ್ಲ, ಇದೇ ಡ್ಯಾಮಿಗೆ ಈಜಾಡ್ಲಿಕ್ಕೆ ಬಂದು ಆ ಮೂವರು ಆ ಯುವಕರು ಕೂಡ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಇಲ್ಲಿ ಹದಿನಾರು ಮಂದಿ ಒಟ್ಟಿಗೆ ಬಂದಿದ್ರು, ಹುಡುಗಿಯರು ಕೂಡ ಇದ್ರು ಅನ್ನುವಂತಹ ಮಾಹಿತಿ ಇದೆ. ಸೊ ಈ ಒಂದು ದುರಂತ ನಡೆದಿರುವುದು ದುರದೃಷ್ಟಕರ, ಆ, ಹೃದಯ ವಿದ್ರಾವಕ ಘಟನೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ವೇಣೂರಿನಲ್ಲಿರುವಂತಹ ಚರ್ಚ್ಗೆ ಸಾಂತ್ಮಾರಿಗೆ ಅಂತ ಹೇಳಿ ಬಂದಿದ್ರು. ಆ ಸಂದರ್ಭದಲ್ಲಿ ಆ ಮನೆಯಲ್ಲಿ ಊಟವನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಒಂದು ಬೆಸ್ಟ್ ಟೈಮ್ ಅನ್ನ ಸ್ಪೆಂಡ್ ಮಾಡುವಂತ ಇದ್ರು. ಆದ್ರೆ ಆ, ವಿಧಿ ಅನ್ನೋದು ಈ ರೀತಿ ಆಟವನ್ನ ಆಡಿದೆ ಅವರ ಲೈಫ್ ಅಲ್ಲಿ. ಆ, ಜೊತೆಗೇನು ಅಂತ ಹೇಳಿದ್ರೆ ಯಾರೇ ಆಗ್ಲಿ ಈಜು ಬರ್ಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಬೇಕು. ಆ, ಜೊತೆಗೆ ಯಾಕಂತ ಹೇಳಿದ್ರೆ ಈಜು ಬರ್ಲಿಲ್ಲ ಅಂತ ಹೇಳಿದ್ರೆ ನೀರಿನ ಮಧ್ಯಭಾಗಕ್ಕೆ ಹೋಗ್ಬಾರ್ದು. ಅದು ಕೂಡ ಈ ಜಾಗದಲ್ಲಿ ತುಂಬಾ ಆ, ಈ ಹಿಂದೆ ಆ, ದುರಂತಗಳು ಆಗಿವೆ ಅನ್ನುವಂತಹ ಮಾಹಿತಿ ಇದೆ. ಸೊ ಹಾಗಾಗಿ ಆ, ಸ್ವಲ್ಪ ಜಾಗೃತೆಯನ್ನು ವಹಿಸ್ಕೊಂಡ್ರೆ ಪ್ರಾಣ ಬಚಾವಾಗುವಂತಹ ಸಾಧ್ಯತೆ ಇತ್ತು. ಎಲ್ಲೋ ಒಂದ್ ಕಡೆ ತಮಾಷೆ ಅನ್ನೋದು ಈಗ ಆ, ಮೂರು ಮಂದಿ ಆ, ಯುವಕರ ಪ್ರಾಣವನ್ನ ಬಲಿ ಪಡ್ಕೊಂಡಿದೆ. ಸೊ ಹಾಗ್ ಸೊ ಹಾಗಾಗಿ ಈಗ ಈ ಪ್ರದೇಶಕ್ಕೆ ಎರ್ಲಗುಂಡಿ ಅನ್ನುವಂತಹ ಪ್ರದೇಶ, ಬರ್ಕಾಜೆಯ ಈ ಡ್ಯಾಮ್ನಲ್ಲಿರುವಂತಹ ಆ, ವಿದ್ಯಾರ್ಥಿಗಳು ಏನು ಮುಳುಗಿದ್ದಾರೆ, ಸೊ ಆ ಒಂದು ಗುಂಡಿಯ ಹೆಸರು ಎರ್ಲಗುಂಡಿ ಅಂತ ಹೇಳಿ. ಅಂದ್ರೆ ಈ ಹಿಂದೆ ಆ, ಕೋಣಗಳನ್ನೆಲ್ಲ ಇಲ್ಲಿ ಮೇಯಿಸ್ಲಿಕ್ಕೆ, ಕೋಣಗಳನ್ನೆಲ್ಲ ಆ, ಸ್ನಾನ ಮಾಡಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಇದೆ. ಸೊ ಹಾಗಾಗಿ ಈ ಒಂದು ಪ್ರದೇಶಕ್ಕೆ ಬಂದಂತಹ ಸಂದರ್ಭ ಯ- ಯಾರಾದ್ರೂ ಕೂಡ ಜಾಗ್ರತೆಯಿಂದ ವಹಿಸ್ಕೊಳ್ಳಿ, ನಿಮ್ಮ ಪ್ರಾಣ ರಕ್ಷಣೆ ಮಾಡ್ಕೊಳ್ಳಿ ಅನ್ನೋದು you plus ವಾಹಿನಿಯ ಆಶಯ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ you plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.